Hi hello, welcome to my YouTube channel. ನಾನು ಚಂದ್ರಿಕಾ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಅನ್ಕೋತಾ ಇರ್ತೀನಿ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ನೋಡಿದವ್ರಿಗೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ನಾನು ದಿನ ಒಂದು ರೆಸಿಪಿಯೊಂದಿಗೆ ನಾನು ಬರ್ತಾ ಇರ್ತೀನಿ. ನೀವು ನಮ್ಮ ಚಾನಲನ್ನು ನೋಡ್ತಾ ಇರಿ, ಹಾಗೆಯೇ ಬೆಂಬಲಿಸಿ. ಇವತ್ತು ನಾನು hariyaali egg biryani ಯಾವ ಥರ ಮಾಡಿದೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೇನೆ ನೋಡಿ. ಫಸ್ಟ್ ಮೊಟ್ಟೆಯನ್ನು ಬೇಯಕ್ಕೆ ಇಡಬೇಕು. ನಾನು ಸ್ವಲ್ಪ ಮಾಡ್ತಾ ಇದ್ದೇನೆ, ಹಾಗೆ 6 ಮೊಟ್ಟೆಯನ್ನು ಬೇಯಕ್ಕೆ ಇಟ್ಟಿದ್ದೇನೆ ನಾನು. ಇದಕ್ಕೆ ಇವಾಗ ಮಸಾಲ ರೆಡಿ ಮಾಡಿಕೊಳ್ಳುವ. ಕೊತ್ತಂಬರಿ ಸೊಪ್ಪು, ಪುದೀನ, ಬೆಳ್ಳುಳ್ಳಿ, ಕಾಯಿಮೆಣಸು, ಶುಂಠಿ ಹಾಕಿ ಇದನ್ನು ಇವಾಗ ಮಿಕ್ಸಿಯಲ್ಲಿ ಹಾಕಿ ನಾವು ಗ್ರೈಂಡ್ ಮಾಡಿ ಇಟ್ಕೋಬೇಕು ಫಸ್ಟ್. ಇವಾಗ ಮಿಕ್ಸಿಯಲ್ಲಿ ಹಾಕ್ತಾ ಇದ್ದೇನೆ. ಎಷ್ಟು ಅಕ್ಕಿದು ಮಾಡ್ತೀವಿ ನಾವು ಅಷ್ಟದಕ್ಕೆ ಮಾತ್ರ ಮಸಾಲ ಹಾಕಬೇಕು. ಎಷ್ಟು ಖಾರ ಬೇಕು ಅಂತೇಳಿ ಅಂದಾಜಲ್ಲಿ ಹಾಕ್ತಾ ಇರಬೇಕು ನೋಡಿ. ನಾನು 2 ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ ಅಷ್ಟೇ. ಇದನ್ನು ಇವಾಗ ಚೆನ್ನಾಗಿ ಗ್ರೈಂಡ್ ಮಾಡಬೇಕು, ಸ್ವಲ್ಪ ನೀರು ಹಾಕಿ. ಇವಾಗ ಒಂದು ಬಾಣಲೆ ಇಟ್ಕೊಳ್ಳುವ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆಗುವಾಗ ಅದಕ್ಕೆ ಇವಾಗ ಅರಸಿನ ಮತ್ತು ಮೆಣಸಿನ ಹುಡಿ ನೋಡಿ, ಸ್ವಲ್ಪ ಮೆಣಸಿನ ಹುಡಿ ಹಾಕ್ಕೊಂಡು ಮೊಟ್ಟೆಯನ್ನು ಬೇಯಕ್ಕಿಟ್ಟಿದ ಮೊಟ್ಟೆ ಇದಲ್ವ, ಅದರ ಸಿಪ್ಪೆ ತೆಗೆದು ನಾವು ಇದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದರಲ್ಲಿ ಎಣ್ಣೆಯಲ್ಲಿ ಫಸ್ಟ್. ಇವಾಗ ಎಣ್ಣೆ ಕಾಯ್ತಾ ಇದೆ ಅಲ್ವ, ಇದಕ್ಕೆ ಹಾಕೋಬೇಕು ಮೊಟ್ಟೆಯನ್ನು. ನಾನು ಸ್ವಲ್ಪ ಕಟ್ ಮಾಡಿದ್ದು ಜಾಸ್ತಿ ಆಗಿದೆ, ಸ್ವಲ್ಪ ಕಟ್ ಮಾಡಬೇಕು, ಜಾಸ್ತಿ ಕಟ್ ಮಾಡ್ಕೋಬಾರ್ದು, ಸ್ವಲ್ಪ ಕಟ್ ಮಾಡಬೇಕು. ಯಾಕಂದರೆ ಉಪ್ಪು, ಅದಕ್ಕೆ ಉಪ್ಪು ಹಾಕಬೇಕು ಸ್ವಲ್ಪ ಎಣ್ಣೆಗೆ. ಉಪ್ಪು ಖಾರ ಎಲ್ಲ ಅದಕ್ಕೆ ಎಳೆಯುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು. ಸ್ವಲ್ಪ ಫ್ರೈ ಮಾಡಿಕೊಂಡು ಫಸ್ಟ್ ಇಡಬೇಕು, ಒಂದು ಪ್ಲೇಟಲ್ಲಿ ತೆಗೆದಿಡಬೇಕು. ತುಂಬ ಟೇಸ್ಟಾಗಿರುತ್ತೆ ಈ ಥರ ಫ್ರೈ ಮಾಡಿಕೊಂಡು, ಫಸ್ಟು ಫ್ರೈ ಮಾಡಿಕೊಂಡು ಇಟ್ಕೋಬೇಕು ನೋಡಿ. ಉಪ್ಪು ಎಲ್ಲ ಎಳೆಯುತ್ತೆ ಅದರಲ್ಲಿ. ಈ ಥರ ಪ್ಲೇಟಲ್ಲಿ ತೆಗೆದಿಟ್ಕೋಬೇಕು ಫಸ್ಟ್. ಆಮೇಲೆ ನೋಡಿ ಟೊಮೆಟೊ, ಈರುಳ್ಳಿ ಮತ್ತು ಲವಂಗ, ಚಕ್ಕೆ, ಇದು ಸೊಪ್ಪು ಎಲ್ಲ ರೆಡಿ ಮಾಡಿಕೊಂಡು ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕಿಬಿಟ್ಟು ನಾನು ಸ್ವಲ್ಪ ತುಪ್ಪ ಹಾಕಿದ್ದೇನೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ.
ಇವಾಗ ಎಣ್ಣೆ ಕಾದ ತಕ್ಷಣ ಇದಕ್ಕೆ ನಾವು ಚಕ್ಕೆ ಲವಂಗ ಎಲ್ಲ ಹಾಕೋಬೇಕು. ಬಿರಿಯಾನಿ ಎಲೆ ಇದೆ ಅಲ್ವಾ, ಅದನ್ನು ಹಾಕೋಬೇಕು. ಚಕ್ಕೆ ಲವಂಗ ಎಲ್ಲ ಇದಕ್ಕೆ ಹಾಕೋಬೇಕು. ಇವಾಗ ಫ್ರೈ ಆಗ್ತಾ ಇದೆ ನೋಡಿ. ಇದಕ್ಕೆ ನಾವು ಈರುಳ್ಳಿ ಹಾಕೊಳ್ಳುವ. ಇದಕ್ಕೆ ನಾನು 2 ಈರುಳ್ಳಿ ತಗೊಂಡಿದ್ದೇನೆ. ಇವಾಗ ಈರುಳ್ಳಿ ಫ್ರೈ ಆಗ್ತಾ ಇದೆ ನೋಡಿ. ನೀವು ಇದೇ ಥರ ಮನೆಯಲ್ಲಿ ನೋಡಿ, ವಿಡಿಯೋ ನೋಡಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಎಗ್ ಬಿರಿಯಾನಿ, ಯಾವ ಥರ ಇರುತ್ತೆ ಅಂತೇಳಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಕ್ಕೆ ಟೊಮೆಟೊ ಹಾಕ್ಕೊಂಡಿದ್ದೇನೆ ನಾನು. ಇದು ಫ್ರೈ ಆದ ತಕ್ಷಣ ಇದಕ್ಕೆ ಸ್ವಲ್ಪ ಮೆಣಸಿನ ಹುಡಿ, ಖಾರಕ್ಕೆ ಮೆಣಸಿನ ಹುಡಿ ಹಾಕ್ಕೋಬೇಕು. ಯಾಕಂದರೆ ಜಾಸ್ತಿ ಹಾಕೋಬಾರ್ದು, ನಾವಲ್ಲಿ ಮಸಾಲೆಗೆ ಕಾಯಿ ಮೆಣಸು ಹಾಕಿದ್ದೇವಲ್ಲ, ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಕಬೇಕು. ಇದಕ್ಕೆ ಅರಸಿನೂ ಕೂಡ ಹಾಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಇವಾಗ ನಾವು ಗ್ರೈಂಡ್ ಮಾಡಿಕೊಂಡ ಮಸಾಲೆಯನ್ನು ಇದಕ್ಕೆ ಹಾಕೋಬೇಕು ನೋಡಿ. ಈ ಮಸಾಲೆಯನ್ನು ಇದಕ್ಕೆ ಹಾಕೋಬೇಕು. ಇವಾಗ ನೋಡಿ, ಖಾರದ ಪುಡಿ ನಾನು ಸ್ವಲ್ಪ ಹಾಕ್ಕೊಂಡೆ, ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಎಷ್ಟು ಬೇಕೋ ಅಷ್ಟು ನಾನು ಉಪ್ಪು ಹಾಕ್ತಾ ಇದ್ದೇನೆ. ಇವಾಗ ಇದು ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಕುದೀತಾ ಇದೆ ನೋಡಿ. ಇದು ಚೆನ್ನಾಗಿ ಕುದಿದ ನಂತರ ಕುದೀತಾ ಇದೆ ನೋಡಿ. ಇದಕ್ಕೆ ನಾವು ತೊಳೆದಿಟ್ಟ ಅಕ್ಕಿಯನ್ನು ಹಾಕೊಳ್ಳುವ. 2 ಗ್ಲಾಸ್ ಅಕ್ಕಿ ನಾನು ತಗೊಂಡಿದ್ದೇನೆ. ಇದನ್ನು ತೊಳೆದ್ಬಿಟ್ಟು ನೀರು ಸೋಸಿ ಇಟ್ಟಿದ್ದೇನೆ. ನೀರು ಇರಲ್ಲ ಇದರಲ್ಲಿ, ಸೋಸಿ ಇಟ್ಟಿದ್ದೇನೆ.
ಇದಕ್ಕೆ ಸ್ವಲ್ಪ 2 ಗ್ಲಾಸ್ಗೆ 4 ಗ್ಲಾಸ್ ನೀರು ತೆಗೆದು ಇಟ್ಟಿದ್ದೆ, ಅದನ್ನು ಹಾಕ್ಕೊಂಡೆ ನೋಡಿ. ಎಷ್ಟು ಸಿಂಪಲ್ ಆಗಿದೆ ಅಲ್ವಾ ಹರಿಯಾಳಿ Egg ಬಿರಿಯಾನಿ, ಸೂಪರ್ ಆಗಿದೆ ನೋಡಿ. ಇದು ಇವಾಗ ನಾವು ಫ್ರೈ ಮಾಡ್ಕೊಂಡಿಟ್ಟಿದ್ದ ಮೊಟ್ಟೆ ಇದೆ ಅಲ್ವಾ, ಅದನ್ನು ಇದಕ್ಕೆ ಹಾಕ್ಕೊಂಡಿದೆ ನಾನು. ಇವಾಗ ಇದಕ್ಕೆ 2 ವಿಸಿಲ್ ಕೂಗಿಸುವ. ಬಿರಿಯಾನಿ, Egg ಬಿರಿಯಾನಿ ರೆಡಿಯಾಗಿದೆ. ಇದೇ ಥರ ನೀವು ಟ್ರೈ ಮಾಡಿ. ವಿಡಿಯೋ ಹೇಗಿದೆ ಅಂತೇಳಿ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಾವ್, ಸೂಪರ್ ಆಗಿದೆ ನೋಡಿ. ಇಲ್ಲಿಯ ತನಕ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರು ಅವ್ರಿಗೆಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋದೊಂದಿಗೆ ರೆಸಿಪಿಯೊಂದಿಗೆ ನಾನು ಬರ್ತಾ ಇರ್ತೀನಿ. ನೀವು ಅದೇ ರೀತಿ ನೋಡ್ತಾ ಇರಿ ನಮ್ಮ ವಿಡಿಯೋಗಳನ್ನು. ಇದಕ್ಕೆ ನಾನು ಇವಾಗ ಮೊಸರು ಇದ್ದು ಕಚಂಬರು ಮಾಡಿದ್ದೇನೆ. ಸ್ವಲ್ಪ ಮೊಸರು ತಗೊಂಡಿದ್ದೇನೆ ನೋಡಿ, ಅದಕ್ಕೆ ಸ್ವಲ್ಪ ಉಪ್ಪು, ಟೊಮೆಟೊ, ಕಾಯಿ ಮೆಣಸು, ಈರುಳ್ಳಿ ಹಾಕ್ಕೊಂಡಿದ್ದೇನೆ. ಬಿರಿಯಾನಿಯೊಟ್ಟಿಗೆ ಇದು ಕಾಂಬಿನೇಷನ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. Egg ಬಿರಿಯಾನಿ ಮತ್ತು ಮೊಸರು ಕಚಂಬರ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಸೂಪರಾಗಿದೆ ನೋಡಿ. ನೀವು ಇದೇ ಥರ ಟ್ರೈ ಮಾಡಿ. Thank you all, bye bye. ಹಾಗೆಯೇ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ. ಎಲ್ರಿಗೂ ಧನ್ಯವಾದಗಳು. Thank you all friends, bye bye.